ಬಂದು ಚರ್ಚೆ ನಡೆಸಿ ಅಂತ ಸಚಿವ HK Patil ಮನವಿ ಮಾಡಿದ್ದಾರೆ. republic Kannada ದ ಮೂಲಕ ಹೋರಾಟಗಾರರಿಗೆ ಸಚಿವರು ಮನವಿ ಮಾಡಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಮೇಲೆ ಒತ್ತಡ ಹಾಕಬೇಕಾಗಿದೆ. ಈ ವಿಚಾರದಲ್ಲಿ ರೈತರು ತಮ್ಮ ಸಲಹೆಗಳನ್ನ ನೀಡಲಿ, ಕೇಂದ್ರ ಸರ್ಕಾರವನ್ನ ರಾಜ್ಯ ಸರ್ಕಾರ ಒತ್ತಾಯ ಮಾಡಲಿದೆ, ರೈತರ ಪ್ರತಿಭಟನೆ ಸುಖಾಂತ್ಯ ಆಗಲಿದೆ ಅಂತ HK Patil ಹೇಳಿದ್ದಾರೆ. ಉಗ್ರ ಹೋರಾಟಕ್ಕೆ, ಉಗ್ರ ರೂಪಕ್ಕೆ ತಿರುಗದ ಹಾಗೆ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ HK Patil ಹೇಳಿದ್ದಾರೆ. republic Kannada ಕ್ಕೆ ಸಚಿವ HK Patil ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಮತ್ತು ರೈತರ ಜೊತೆಗೆ ನಾಳೆ ಸಿಎಂ ಸಿದ್ದರಾಮಯ್ಯ ಸಭೆ ಕರೆದಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಖಾತೆ ಸಚಿವರಾದಂಥ HK Patil ಅವರು ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ನಾಳೆ ಸಭೆ ಯಾವ ರೀತಿಯಲ್ಲಿ ಇರುತ್ತೆ? ಸಭೆಯಲ್ಲಿ ಸಕ್ಕರೆ ಮಾಲೀಕರನ್ನ ಕಾರ್ಖಾನೆ
ನಾಳೆ 11 ಗಂಟೆಗೆ ಸಕ್ಕರೆ ಉದ್ಯಮದ ಮಾಲೀಕರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕೆಲವು ಹಿರಿಯ ಮಂತ್ರಿಗಳು ಚರ್ಚೆ ಮಾಡ್ತೀವಿ. ಆ ಚರ್ಚೆ ಮೂಲಕ ಬಹುತೇಕ ಸಮಸ್ಯೆ ಬಗೆಹರಿಬಹುದು ಅಂತೇಳಿ ನಿರೀಕ್ಷೆಯೊಳಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ. ನಾಳೆ ಆ ಸಮಸ್ಯೆ ಬಗೆಹರಿತದೆ ಅಂತೇಳಿ ನಾನು ಭಾವಿಸ್ಕೋತೀನಿ.
ಇದ್ರ ಜೊತೆಗೆ ರೈತರ ಸಭೆಯನ್ನು ಕೂಡ ಕರೆದಿದ್ರಿ. ನೀವು ರೈತರನ್ನ ನೇರವಾಗಿ ಭೇಟಿ ಮಾಡಕ್ ಹೋಗಿದ್ರಿ, ಬಟ್ ಇವತ್ತುವರೆಗೂ ಅವ್ರು ಡೆಡ್ ಲೈನ್ ಕೊಟ್ಟಿದ್ರು, ಈಗ ನಾಳೆವರೆಗೂ ಅವ್ರು ಕಾಯ್ತಾರ ಅಂತ ಸರ್?
ಅಲ್ಲ, ಗೊತ್ತಿಲ್ಲ, ಅವ್ರು ದಯಮಾಡಿ ಕಾಯಬೇಕು ಅಂತೇಳಿ ವಿನಂತಿ ಮಾಡಿದ್ದೇವೆ. ಯಾಕಂದರೆ in democracy meeting and dialogue will solve the problem, not being away from the government. ಅದಕ್ಕೆ ಸರ್ಕಾರದಿಂದ ದೂರ ಇರೋದು ಬೇಡ, ಚರ್ಚೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋಣ. ನಾವು ಏನು ಉದ್ಯಮೆದಾರರಿಗೆ, ಶುಗರ್ ಫ್ಯಾಕ್ಟ್ರಿ ಓನರ್ಗೆ ಒತ್ತಡ ಹಾಕಬೇಕು, ಅವ್ರಿಗೆ ಹಲವಾರು ಸಲಹೆಗಳನ್ನು ಮಾಡಬೇಕು, ಆ ಸಲಹೆಗಳನ್ನು ಮಾಡ್ತೀವಿ.
ಅಲ್ಲ, ಹೆಚ್ಚುವರಿ ದರವನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡೋಕ್ ಸಿದ್ಧರಿದಾರ ಅಂತ ಸರ್, ಅಥವಾ ಹೇಗೆ ಒಪ್ಪಿಸ್ತೀರಿ ಅಂತ?
ನೋಡ್ಬೇಕು, ನಾಳೆ ಅವ್ರು ಚರ್ಚೆಗೆ ಬಂದಾಗ, ಆ ಚರ್ಚೆಗೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ರೈತರ ಬವಣೆಯನ್ನು ತಿಳಿಸ್ತಾರೆ. ಅದರ ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಏನು ನಾವು ಮನವಿ ಮಾಡ್ತೀವಿ, ಏನು ಒತ್ತಾಯ ಮಾಡಬೇಕು, ಫ್ಯಾಕ್ಟ್ರಿಯವರ ದೃಷ್ಟಿಯಿಂದ ಅವ್ರಿಗೂ ಏನಾದ್ರು ತೊಂದರೆ ಆಗ್ತಿದ್ರೆ ಅವುಗಳನ್ನೇ ಹೇಗೆ ಬಗೆಹರಿಸ್ಬೇಕು ಅನ್ನೋದನ್ನು ಸಹಿತ ನಾವು ಚರ್ಚೆ ಮಾಡ್ತೀವಿ.
ಅಲ್ಲ, ಈಗ ಕೇಂದ್ರ ಸರ್ಕಾರಕ್ಕೆ ನಾವು ಭೇಟಿ ಮಾಡ್ತೇವೆ ಪ್ರಧಾನಿಗಳು ಸಮಯ ಕೊಟ್ರೆ ಅಂತ ಸರ್, ಅದು ವಿಳಂಬ ಆಗುತ್ತಲ್ಲ ಸರ್ ಅಂತ?
ಆದಷ್ಟು ಬೇಗ ಪ್ರಧಾನಮಂತ್ರಿಗಳನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ರೈತರಿಗೆ ನಾಳೆ ರೈತರ ಮುಖಂಡರಿಗೆ ಆಹ್ವಾನ ಕೊಟ್ಟಿದ್ದೀರಿ. ಒಂದು ವೇಳೆ ನಾಳೆ ಸುಖಾಂತ್ಯ ಕಾಣದೆ ಹೋದ್ರೆ, ಉಗ್ರ ರೂಪದ ಪ್ರತಿಭಟನೆಗಳಾದ್ರೆ ಅದನ್ನ ಹೇಗೆ ಮುಂದಿನ ಕ್ರಮ ತೆಗೆದುಕೊಳ್ತೀವಿ ಸರ್ಕಾರದಿಂದ?
ನಾಳೆ ಸುಖಾಂತ್ಯ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದು ಬಹುಶಃ ನಿಜ ಆಗಲಿ ಅಂಥೇಳಿ ಹಾರೈಸ್ತೇನೆ.
ಯಾಕಂದ್ರೆ ಉಗ್ರ ರೂಪಕ್ಕೆ ಹೋಗುವಂತ ಲಕ್ಷಣಗಳು ಕಾಣಿಸ್ತಾ ಇದಾವೆ ಸರ್ ಈಗಿನ ಮಟ್ಟಿಗೆ.
ಇಲ್ಲ, ನಮಗೆ ನಂಗೆ ಕಾಣಿಸ್ತಾ ಇಲ್ಲ. ಉಗ್ರ ರೂಪಕ್ಕೆ ಹೋಗುವ ಹಾಗೆ ಯಾವುದೂ ಘಟನೆ ನಡೆಯಲ್ದಂಗೆ ನಾವು ಇದನ್ನು ಸಮಸ್ಯೆ ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡೋಣ.
ಏನ್ ಸಂದೇಶ ಕೊಡ್ತೀರಿ ರೈತರಿಗೆ ಸರ್ ಕೊನೆಯದಾಗಿ?
ದಯಮಾಡಿ ಸಭೆಗೆ ಬನ್ನಿ, ಕುಳಿತು ಚರ್ಚೆ ಮಾಡೋಣ. ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋಣ. ಕಬ್ಬು ಬೆಳೆಗಾರರ ಏನು ಈ ಸಮಸ್ಯೆಗಳು ಉದ್ಭವ ಆಗಿವೆ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳೋಣ.
Okay sir, thank you sir. ಇದಿಷ್ಟು ಸಚಿವರಾದಂತಹ HK Patil ಅವರ ಸ್ಪಷ್ಟತೆ. ರೈತರು ಯಾವುದೇ ಉಗ್ರ ರೂಪದ ಹೋರಾಟಗಳನ್ನ ಕೈಬಿಟ್ಟು ಬನ್ನಿ, ಕೂತು ಮಾತನಾಡೋಣ, ಯಾವುದೇ ಸಮಸ್ಯೆಗಳಿದ್ರು ಬಗೆಹರಿಸಿಕೊಳ್ಳುವಂತ ಕೆಲಸವನ್ನು ಮಾಡೋಣ, ಕೂತು ಪರಿಹಾರ ಕಂಡುಕೊಳ್ಳೋಣ ಅನ್ನುವಂಥಷ್ಟು ಸಲಹೆಯನ್ನ ರೈತರಿಗೆ ಕೊಡ್ತಾ ಇದ್ರು. ಮತ್ತು ಕಾರ್ಖಾನೆ ಮಾಲೀಕರ ಸಭೆಗಳನ್ನ ಆಲಿಸಿ ಅದಕ್ಕೂ ಕೂಡ ಪರಿಹಾರ ಘೋಷಿಸುವ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಸಭೆ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಸತ್ತಿಮಠ, republic kannada.
ಬಂದು ಚರ್ಚೆ ನಡೆಸಿ ಅಂತ ಸಚಿವ HK Patil ಮನವಿ ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದ ಮೂಲಕ ಹೋರಾಟಗಾರರಿಗೆ ಸಚಿವರು ಮನವಿ ಮಾಡಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಮೇಲೆ ಒತ್ತಡ ಹಾಕಬೇಕಾಗಿದೆ. ಈ ವಿಚಾರದಲ್ಲಿ ರೈತರು ತಮ್ಮ ಸಲಹೆಗಳನ್ನ ನೀಡಲಿ, ಕೇಂದ್ರ ಸರ್ಕಾರವನ್ನ ರಾಜ್ಯ ಸರ್ಕಾರ ಒತ್ತಾಯ ಮಾಡಲಿದೆ, ರೈತರ ಪ್ರತಿಭಟನೆ ಸುಖಾಂತ್ಯ ಆಗಲಿದೆ ಅಂತ HK Patil ಹೇಳಿದ್ದಾರೆ. ಉಗ್ರ ಹೋರಾಟಕ್ಕೆ, ಉಗ್ರ ರೂಪಕ್ಕೆ ತಿರುಗದ ಹಾಗೆ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ HK Patil ಹೇಳಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ HK Patil ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಮತ್ತು ರೈತರ ಜೊತೆಗೆ ನಾಳೆ ಸಿಎಂ ಸಿದ್ದರಾಮಯ್ಯ ಸಭೆ ಕರೆದಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಖಾತೆ ಸಚಿವರಾದಂಥ HK Patil ಅವರಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ನಾಳೆ ಸಭೆ ಯಾವ ರೀತಿಯಲ್ಲಿ ಇರುತ್ತೆ? ಸಭೆಯಲ್ಲಿ ಸಕ್ಕರೆ ಮಾಲೀಕರನ್ನ ಕಾರ್ಖಾನೆ
ನಾಳೆ 11 ಗಂಟೆಗೆ ಸಕ್ಕರೆ ಉದ್ಯಮದ ಮಾಲೀಕರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕೆಲವು ಹಿರಿಯ ಮಂತ್ರಿಗಳು ಚರ್ಚೆ ಮಾಡ್ತೀವಿ. ಆ ಚರ್ಚೆ ಮೂಲಕ ಬಹುತೇಕ ಸಮಸ್ಯೆ ಬಗೆಹರಿಬಹುದು ಅಂತೇಳಿ ನಿರೀಕ್ಷೆಯೊಳಗಿದ್ದೇವೆ.
ಒಂದ್ ನಿಮಿಷ
ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ.
ನಾಳೆ ಆ ಸಮಸ್ಯೆ ಬಗೆಹರಿತದೆ ಅಂತ ಹೇಳಿ ನಾನು ಭಾವಿಸ್ಕೋತೀನಿ.
ಇದ್ರ ಜೊತೆಗೆ ರೈತರ ಸಭೆಯನ್ನು ಕೂಡ ಕರೆದಿದ್ರಿ ನೀವು, ರೈತರನ್ನ ನೇರವಾಗಿ ಭೇಟಿ ಮಾಡಕ್ ಹೋಗಿದ್ರಿ. ಬಟ್ ಇವತ್ತುವರೆಗೂ ಅವ್ರು ಡೆಡ್ ಲೈನ್ ಕೊಟ್ಟಿದ್ರು, ಈಗ ನಾಳೆವರೆಗೂ ಅವ್ರು ಕಾಯ್ತಾರ ಅಂತ ಸರ್?
ಅಲ್ಲ, ಗೊತ್ತಿಲ್ಲ, ಅವ್ರು ದಯಮಾಡಿ ಕಾಯಬೇಕು ಅಂತೇಳಿ ವಿನಂತಿ ಮಾಡಿದ್ದೇವೆ. ಯಾಕಂದರೆ in democracy meeting and dialogue will solve the problem, not being away from the government. ಅದಕ್ಕೆ ಸರ್ಕಾರದಿಂದ ದೂರ ಇರೋದು ಬೇಡ, ಚರ್ಚೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋಣ. ನಾವು ಏನು ಉದ್ದಿಮೆದಾರರಿಗೆ, ಶುಗರ್ ಫ್ಯಾಕ್ಟ್ರಿ ಓನರ್ಗೆ ಒತ್ತಡ ಹಾಕಬೇಕು, ಅವ್ರಿಗೆ ಹಲವಾರು ಸಲಹೆಗಳನ್ನು ಮಾಡಬೇಕು, ಆ ಸಲಹೆಗಳನ್ನು ಮಾಡ್ತೀವಿ.
ಅಲ್ಲ, ಹೆಚ್ಚುವರಿ ದರವನ್ನ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡೋಕಿಸಿದ್ರ ಅಂತ ಸರ್, ಅಥವಾ ಹೇಗೆ ಒಪ್ಪಿಸ್ತೀರಿ ಅಂತ?
ನೋಡ್ಬೇಕು, ನಾಳೆ ಅವ್ರು ಚರ್ಚೆಗೆ ಬಂದಾಗ, ಆ ಚರ್ಚೆಗೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ರೈತರ ಬವಣೆಯನ್ನು ತಿಳಿಸ್ತಾರೆ. ಅದರ ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಏನು ನಾವು ಮನವಿ ಮಾಡ್ತೀವಿ, ಏನು ಒತ್ತಾಯ ಮಾಡಬೇಕು, ಫ್ಯಾಕ್ಟ್ರಿಯವರ ದೃಷ್ಟಿಯಿಂದ ಅವ್ರಿಗೂ ಏನಾದ್ರು ತೊಂದರೆ ಆಗ್ತಿದ್ರೆ ಅವುಗಳನ್ನೇ ಹೇಗೆ ಬಗೆಹರಿಸ್ಬೇಕು ಅನ್ನೋದನ್ನು ಸಹಿತ ನಾವು ಚರ್ಚೆ ಮಾಡ್ತೀವಿ.
ಅಲ್ಲ, ಈಗ ಕೇಂದ್ರ ಸರ್ಕಾರಕ್ಕೆ ನಾವು ಭೇಟಿ ಮಾಡ್ತೇವೆ ಪ್ರಧಾನಿಗಳು ಸಮಯ ಕೊಟ್ರೆ ಅಂತ ಸರ್, ಅದು ವಿಳಂಬ ಆಗುತ್ತಲ್ಲ ಸರ್ ಅಂತ?
ಆದಷ್ಟು ಬೇಗ ಪ್ರಧಾನಮಂತ್ರಿಗಳನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ರೈತರಿಗೆ ನಾಳೆ ರೈತರ ಮುಖಂಡರಿಗೆ ಆಹ್ವಾನ ಕೊಟ್ಟಿದ್ರಿ, ಒಂದು ವೇಳೆ ನಾಳೆ ಸುಖಾಂತ್ಯ ಕಾಣದೆ ಹೋದ್ರೆ, ಉಗ್ರ ರೂಪದ ಪ್ರತಿಭಟನೆಗಳಾದ್ರೆ ಅದನ್ನ ಹೇಗೆ ಮುಂದಿನ ಕ್ರಮ ತೆಗೆದುಕೊಳ್ತೀವಿ ಸರ್ಕಾರದಿಂದ ಅಂತ?
ನಾಳೆ ಸುಖಾಂತ್ಯ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದು ಬಹುಶಃ ನಿಜ ಆಗಲಿ ಅಂಥೇಳಿ ಹಾರೈಸ್ತೇನೆ.
ಯಾಕಂದ್ರೆ ಉಗ್ರ ರೂಪಕ್ಕೆ ಹೋಗುವಂತ ಲಕ್ಷಣಗಳು ಕಾಣಿಸ್ತಾ ಇದಾವೆ ಸರ್ ಈಗಿನ ಮಟ್ಟಿಗೆ.
ಇಲ್ಲ, ನಮಗೆ ನಂಗೆ ಕಾಣಿಸ್ತಾ ಇಲ್ಲ. ಉಗ್ರ ರೂಪಕ್ಕೆ ಹೋಗುವ ಹಾಗೆ ಯಾವುದೂ ಘಟನೆ ನಡೆಯಲ್ದಂಗೆ ನಾವು ಇದನ್ನು ಸಮಸ್ಯೆ ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡೋಣ.
ಏನ್ ಸಂದೇಶ ಕೊಡ್ತೀರಿ ರೈತರಿಗೆ ಸರ್ ಕೊನೆಯದಾಗಿ?
ದಯಮಾಡಿ ಸಭೆಗೆ ಬನ್ನಿ, ಕುಳಿತು ಚರ್ಚೆ ಮಾಡೋಣ. ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋಣ. ಕಬ್ಬು ಬೆಳೆಗಾರರ ಏನು ಈ ಸಮಸ್ಯೆಗಳು ಉದ್ಭವ ಆಗಿವೆ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳೋಣ.
Okay sir, thank you sir. ಇದಿಷ್ಟು ಸಚಿವರಾದಂತಹ HK Patil ಅವರ ಸ್ಪಷ್ಟತೆ. ರೈತರು ಯಾವುದೇ ಉಗ್ರ ರೂಪದ ಹೋರಾಟಗಳನ್ನ ಕೈಬಿಟ್ಟು ಬನ್ನಿ, ಕೂತು ಮಾತನಾಡೋಣ, ಯಾವುದೇ ಸಮಸ್ಯೆಗಳಿದ್ರು ಬಗೆಹರಿಸಿಕೊಳ್ಳುವಂತ ಕೆಲಸವನ್ನು ಮಾಡೋಣ, ಕೂತು ಪರಿಹಾರ ಕಂಡುಕೊಳ್ಳೋಣ ಅನ್ನುವಂಥಷ್ಟು ಸಲಹೆಯನ್ನ ರೈತರಿಗೆ ಕೊಡ್ತಾ ಇದ್ರು. ಮತ್ತು ಕಾರ್ಖಾನೆ ಮಾಲೀಕರ ಸಭೆಗಳನ್ನ ಆಲಿಸಿ ಅದಕ್ಕೂ ಕೂಡ ಪರಿಹಾರ ಘೋಷಿಸುವ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಸಭೆ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಸತ್ತಿಮಠ, republic kannada.